ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನೆ ಅಂದರೆ, ಕಂಪ್ಯೂಟ್ರಲ್ಲಿ ವಾಟ್ಸಪ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು. ವಾಟ್ಸಪ್ ಎಬ್ಬಿಗೆ ಇದು ನಾವು ಹೇಳ್ತಾ ಇರೋ ವಾಟ್ಸಪ್ಗೆ ಅಂದರೆ ಸ್ಪೀಡಾಗಿ ವರ್ಕ್ ಆಗುತ್ತೆ. ಅದಂದರೆ ಟೈಮ್ ತೊಗೊಂಡು ಓಪನ್ ಆಗುತ್ತೆ. ಇದು ಹಂಗಲ್ಲ, ತುಂಬ ಸ್ಪೀಡಾಗಿ ವರ್ಕ್ ಆಗುತ್ತೆ. ಮೊಬೈಲಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅದೇ ಥರ ವರ್ಕ್ ಆಗುತ್ತೆ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನೀವು this P C ಮೇಲೆ ಹೋಗಿ, this P C ಮೇಲೆ ಹೋದ ನಂತರ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇದನ್ನು ಇಲ್ಲಿ ಹಿಡ್ಕೊಂಡು ಕೆಳಗಡೆ ಇಳಿಸ್ರಿ. ಕೆಳಗಡೆ ಇಳಿಸಿದ ತಕ್ಷಣ ನೋಡ್ಬೋದು, ನಾನು ತೋರಿಸ್ತೀನಿ. ಇಲ್ಲಿ ವಿಂಡೋಸ್ ಅಪ್ಡೇಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ. ಇಲ್ಲಿ ಪ್ರಾಪರ್ಟೀಸಿ ತಗೊಳ್ಳಿ. ತಗೊಂಡ ನಂತರ ನೋಡುವ ಸ್ನೇಹಿತರೆ, ಇಲ್ಲಿ ಈ ರೀತಿಯಾಗಿರುತ್ತೆ ಇದು ವಿಂಡೋಸ್ ಅಪ್ಡೇಟ್. ವಿಂಡೋಸ್ ಅಪ್ಡೇಟ್ ಅಂತ ಇದೆ ನೋಡಿ ಇಲ್ಲಿ. ವಿಂಡೋಸ್ ಅಪ್ಡೇಟ್ ಆಟೋಮೆಟಿಕ್ ಆಟೋಮೆಟಿಕನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಆ್ಯಕ್ಸೆಪ್ಟನ್ನು ಹೊಡೆದು ಓಕೆಯನ್ನು ಹೊಡೆದ್ರೆ ಇದು ಮೈಕ್ರೋಸಾಫ್ಟರ್ ವರ್ಕ್ ಆಗುತ್ತೆ. ಆಮೇಲೆ ವಾಟ್ಸಪ್ನ ತುಂಬ ಈಸಿಯಾಗಿ ಈಸಿಯಾಗಿ ನೀವೇನು ಮಾಡ್ಬೋದು ಅಂದರೆ ಇನ್ಸ್ಟಾಲೇಷನ್ ಮಾಡ್ಬೋದು. ಇದರಲ್ಲಿ ವಾಟ್ಸಪ್ ಅಂತ ಸರ್ಚ್ ಮಾಡಿ ಸಿಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ವಾಟ್ಸಪ್ ಅಂತ ನಾನು ಸರ್ಚ್ ಮಾಡ್ತಿದ್ದೀನಿ. ಒಂದೇ ಸ್ಪೆಲ್ಲಿಂಗ್ ಹೊಡೆದೆ ಇಲ್ಲಿ ಬಂತು. ಸಾರಿ, ನಾನು ಅದನ್ನು ಡಿಸೇಬಲ್ ಇಟ್ಟಿದ್ದೀನಿ, ಅದಕ್ಕೋಸ್ಕರ ಹಂಗೆ ಬಂದಿದೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಬಂದಿರುತ್ತೆ. ಇನ್ಸ್ಟಾಲೇಷನ್ ಸಿಂಪಲಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಇದಕ್ಕೆ ಯಾವ ರೀತಿ ಪ್ರೊಸೆಸ್ ಅಂತ ಇವಾಗ ತಿಳಿಸ್ತೀನಿ ನೋಡಿ. ಇದನ್ನು ವಾಟ್ಸಪ್ನ ಮೊದಲು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೋಡ್ಬೋದು, ಇಲ್ಲಿ ನಾನು ಡೈರೆಕ್ಟಾಗಿ ಲೈವ್ ಪ್ರೂಫೇ ಮಾಡ್ತಾಯಿದ್ದೀನಿ. ನೋಡ್ಬೋದು, ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ ಮೊಬೈಲ್ ಒಳಗೆ. ಮಾಡ್ಕೊಂಡ ನಂತರ ನೋಡ್ಬೋದು, ಇಲ್ಲಿ ಇಲ್ಲಿ ತ್ರೀ ಲೈನ್ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಇಲ್ಲಿ ಲೈವ್ ಅಂತ ಕಾಣ್ತಾ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಮತ್ತೆ ಇಲ್ಲಿ ಏನು ಕೇಳುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಲಾಕ್ ಕೇಳುತ್ತೆ ನಿಮ್ಮ ಮೊಬೈಲ್ದು. ಲಾಕನ್ನು ತೆಗೀರಿ. ತೆಗೆದುಬಿಟ್ಟು ಇವಾಗ ಏನು ಮಾಡ್ತೀರಾ, ಸ್ಕ್ಯಾನ್ ಮಾಡ್ತೀರಾ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾನಿವಾಗ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕಂಪ್ಯೂಟ್ರಲ್ಲಿ ನೋಡ್ಬೋದು, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಒಂದು ಸ್ವಲ್ಪ ಲೋಡ್ ಆಗುತ್ತೆ, ಸ್ಕ್ಯಾನರ್ ಬರುತ್ತೆ. ಇವಾಗ ನೀವು ಸ್ಕ್ಯಾನ್ ಮಾಡಿ. ಮೊಬೈಲಲ್ಲಿ ಸ್ಕ್ಯಾನ್ ಮಾಡ್ತಾಯಿದ್ದೀನಿ. ಸ್ಕ್ಯಾನ್ ಮಾಡಿ ಆಟೋಮೆಟಿಕ್ಕಾಗಿ ಅದು ಸ್ವಲ್ಪ ಲೋಡ್ ಆಗುತ್ತೆ. ಇಲ್ಲಿ ಸ್ವಲ್ಪ ಅಂದರೆ ಭಾಳ ಲೋಡ್ ಆಗೋದಿಲ್ಲ, ನಮ್ಮ ನೆಟ್ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಒಂದ್ಸಲ ಕನೆಕ್ಟ್ ಆಯ್ತಂದ್ರೆ ಲೋಡ್ ಆಗೋ ಪ್ರಶ್ನೆನೇ ಬರಲ್ಲ. ಇದು ಅಷ್ಟು ಫಾಸ್ಟ್ ಅಂದ್ರೆ ಅಷ್ಟು ಸ್ಪೀಡಾಗಿ ವರ್ಕ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಾನಿವಾಗ ಇದನ್ನು ಕ್ಲೋಸ್ ಮಾಡ್ತೀನಿ, ಡೈರೆಕ್ಟಲ್ಲಿ ಕ್ಲೋಸ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಕ್ಲೋಸ್ ಮಾಡಿದ ನಂತರ ಮತ್ತೆ ಓಪನ್ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡ ನಂತರ ನೋಡ್ಬೋದು ಇಲ್ಲಿ ಎಷ್ಟು ಫಾಸ್ಟಾಗಿ ನಮಗೆ ಓಪನ್ ಆಗ್ತಾಯಿದೆ ಅಂತ ನೋಡ್ಬೋದು ಸ್ನೇಹಿತರೆ. ಇದೇ ರೀತಿಯಾಗಿ ನೀವು ಮಾಡಿರಿ.
ನಿಮಗೂ ಕೂಡ ಈಸಿಯಾಗಿ ಆಗುತ್ತೆ. ಮೈಕ್ರೋಸಾಫ್ಟರ್ ಮುಖಾಂತರನೇ ನೀವು ವಾಟ್ಸಪ್ನ ಇನ್ಸ್ಟಾಲ್ ಮಾಡಬೇಕು. ಯಾಕಂತ ಕೇಳಿದ್ರೆ ಕ್ರೋಮ್ ಬ್ರೌಸರಲ್ಲಿ ಸಿಗುತ್ತೆ, ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಯಾಕಂದರೆ ಥರ್ಡ್ ಪಾರ್ಟಿ ಇರುತ್ತೆ. ಅಂದರೆ ಮೈಕ್ರೋಸಾಫ್ಟರ್ ಮುಖಾಂತರ ಡೌನ್ಲೋಡ್ ಮಾಡಿದ್ರೆ ನಮಗೆ ಪ್ರಾಬ್ಲಮ್ಮೇ ಆಗಲ್ಲ. ಅದಕ್ಕೋಸ್ಕರ ಮೈಕ್ರೋಸಾಫ್ಟರಲ್ಲಿ ಡೌನ್ಲೋಡ್ ಮಾಡಿ, ಡೌನ್ಲೋಡ್ ಮಾಡಿದ ನಂತರ ನಾ ಹೇಳಿದ ಪ್ರೊಸೆಸ್ ಮಾಡಿ, ಮಾಡಿದ ನಂತರ ಆರಾಮಾಗಿ ಕನೆಕ್ಟ್ ಆಗುತ್ತೆ. ನೋಡುವ ಸ್ನೇಹಿತರೆ, ತುಂಬ ಜನ ಅಂದರೆ ತುಂಬ ಜನ ವಾಟ್ಸಪ್ ವೆಬ್ನೇ ಯೂಸ್ ಮಾಡ್ತಾಯಿದ್ದಾರೆ. ವೆಬ್ ಯೂಸ್ ಮಾಡಬಾರ್ದು, ಯಾಕಂದರೆ ಟೈಮ್ ಹಿಡಿಯುತ್ತೆ, ಡಾಟಾ ಕೂಡ ಹೋಗುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲ್ ಶೇರ್ ಮಾಡಿರಿ, ಹಂಗೆ ಯಾರು ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಈ ವಿಡಿಯೋದಿಂದ ಏನಾರು ಒಂದು ಈ ಥರ ಕಲ್ತಿದ್ರೆ ನನಗೊಂದು ಕಮೆಂಟ್ ಮಾಡಿರಿ, ಯಾವ ವಿಡಿಯೋ ಮಾಡ್ಬೇಕಂತ ನೆಕ್ಸ್ಟ್ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಹಂಗೆ ವಿಡಿಯೋ ನೋಡಿದ್ದಕ್ಕಾಗಿ, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.